ಹೊಟ್ಟೆ ಪಟ್ಟಿ ನೋದ್ರೆ ಹಂಚಿನ ಮಸಿ ಉಪ್ಪು ನೀರ್ನಾಗ ಕಲ್ಸ್ಕೊಂಡ್ ಕುಡಿದ್ಬಿಟ್ರೆ ಅದೇ ಮಾಡ್ತಾರೆ. ನೀರ್ನಾಗ ಹಂಚಿ ರೊಟ್ಟಿ ಹಂಚಿನ ಮಸಿ ಉದುರ್ಸೋದ್ರಿ, ಉಪ್ಪು ಹಾಕ್ಯಂಡು ಅದು ಕುಡಿದ್ಬಿಟ್ರೆ ಹೊಟ್ಟೆ ನೋವು ಕಡಿಮೆ ಆಗ್ಬಿಡುತ್ತೆ.
ಹ್ಮ್ ನಂಬಗಲ್ಲ.
ಹಾಂ, ಹ್ಞೂ. ಈಗ ವಾಂತಿ ಪಾಂತಿ ಮಾಡ್ಕೊಂತಿದ್ರು ನೋಡ್ರಿ, ನೀವು ಸುಳ್ಳರ್ತಿಕಾರೆ ಕರೆ ನಿಮ್ಮ ಮುತ್ತೈದರ ಮುಂದೆ ಹೇಳ್ತೀನಿ.
ಇರ್ಲಿವ.
ವಾಂತಿ ಪಾಂತಿ ಮಾಡ್ಕೊಂಡ್ರೆ ಆಳು ಮಣ್ಣು ಸಾರಿಸಿದ್ರು ನೋಡಿ ಗಾಡಿಗೆ, ಆಳು ಮಣ್ಣು ಬಾಯಾಗ ನೀರು ಹಾಕ್ಯಂಡು ಅವು ಆಳು ಮಣ್ಣು ಸಾರಿಸ್ತಿದ್ರಿ ಅವು ಗಾಡಿಗೆ.
ಹ್ಮ್ ಆಳ್ಮಂಡ. ಹ್ಮ್
ಸುಣ್ಣ ಈ ಸುಣ್ಣ ಬಣ್ಣ ಎಲ್ಲ ಆಗ್ಯಾವ್ರಿ, ಆಳು ಮಣ್ಣು ಸಾರಿಸ್ತಿದ್ರ.
ಹ್ಮ್
ಏ ಬಾಯಾಗ ನೀರು ಹಾಕ್ಯಂದ ಗಾಡಿಗೆ ಉಗುಳೆ ಅಂತಾರೆ, ಈಗ ಮೋಸಿ ನೋಡು ಕಡಿಮೆ ಆಗುತ್ತೆ ಅನ್ನೋರು. ಬಾಯಾಗ ನೀರು ಹಾಕ್ಯಂದ ಗಾಡಿಗೆ ಉಗುಳೆ ಮೋಸಿ ಹೊರ್ತದ್ರೆ ವಾಂತಿ ಕಡಿಮೆ ಆಗ್ಬಿಡೋದು. ಇಂತಿಂತ ಆಗ್ಯಾವ್ರಿ ಅವಾಗ.
ಹ್ಮ್
ಜ್ವರ ಬಂದಂದ್ರೆ ಅದೇನು ಮಾಡುತ್ತಾ, ಇದನ್ನ ನಾಲ್ಕನೇ ಕೊಟ್ರೆ ಗುಳಿಗೆ ಸಿಗ್ತಾ ಇಲ್ಲಿ ಅದು ಪದ್ದಮ್ಮನವ್ರ ಅಂಗಡಿಯಾಗ ಶೆಟ್ರ ಅಂಗಡಿ ನಾಲ್ಕನೇ ಕೊಟ್ರೆ ಗುಳಿಗೆ ಸಿಗ್ತಾ ನೋಡಿ ತಗೊಂಬರ್ರಿ ನುಂಗ್ರಿ ಅನ್ನೋರು.
ಹ್ಮ್ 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 ಹ್ಮ್
ನಾಲ್ಕನೇ ಕೊಟ್ರೆ ಗುಳಿಗೆ ತಗೊಂಬಂದು ನುಂಗಿ ಬಿಡೋದು.
ನಾ ಕಡೆ
ಹ್ಞೂ, ನಾಲ್ಕನೇ ಅಂದ್ರೆ ಭಾಳ ರೀ ಅವಾಗ.
ಅವಾಗ ದವಾಖಾನೆ ಪಾವಖಾನೆ ಇದ್ವು ನೀವ?
ದವಾಖಾನೆ ಇದ್ದವು ರೀ, ಸುಮ್ಮನೆ ಒಂದು ಸರ್ಕಾರಿ ದವಾಖಾನ್ಯಾಗ.
ಹ್ಮ್ ಹ್ಮ್
ಅದನ್ನ ಸರ್ಕಾರಿ ದವಾಖಾನೆ ಪವಾಖಾನಿಗೆ ಹೋಗಿಲ್ಲ ನಾವು, ತೋರ್ಸ್ಕೊಂಡಿಲ್ಲ ರೀ. ಪ್ರೈವೇಟಲ್ಲೇ ತೋರ್ಸ್ಕೊಂಡೆ.
ಇವತ್ತಿಗೆ ದವಾಖಾನಿಗೆ ಹೋಗಿಲ್ಲ ನೀವು?
ಐದು ರೂಪಾಯಿಗೆ ಎರಡು ಸೂಜಿ ಮಾಡ್ತಿದ್ರು ಅವಾಗ.
ಐದು ರೂಪಾಯಿಗೆ ಎರಡು ಸೂಜಿ ಅವಾಗ.
ಯಾವ್ದು ಹಾಂ ದಸ್ತಿ ಐದು ರೂಪಾಯಿಗೆ ಎರಡು ದಸ್ತಿಗರ್ ಮಾಸ್ತರ್ ಅಂದಿದ್ದನ್ ರೀ ಮುಸುಡ್ರ, ಐದು ರೂಪಾಯಿಗೆ ಎರಡು ಸೂಜಿ ಮಾಡ್ತಿದ್ರು.
ಹ್ಮ್ ಹ್ಮ್ ಐದು ರೂಪಾಯಿಗೆ ಎರಡು ಸೂಜಿ ಮಾಡ್ತಿದ್ರೇನ ಅವ್ರು?
ಹ್ಞೂ, ಅವ್ರ ತಲೆ ಹೋಗೋದು ಮಾಡ್ಸಿ ಹಾಂ ಐದು ರೂಪಾಯಿ ಕೊಡೋದು, ಎರಡು ಸೂಜಿ ಮಾಡ್ಸ್ಕೊಂಡ್ ಬಂದ್ಬಿಡೋದು, ಆತ ಆರಾಮಾಗಿಬಿಡೋದು.
ಆರಾಮಿಲ್ಲ ಅಂದ್ರೆ ಒಂದ್ ಎರಡು ಸೂಜಿ ಮಾಡ್ಸ್ಕೊಂಬರ್ತಿದ್ರು. ಆರಾಮ.
ಆರಾಮ.
ಹ್ಮ್
ಎಲ್ಲಕ್ಕಂದಂದ್ರೆ ಹೊಟ್ಟೆ ಪಟ್ಟಿ ನೋದ್ರೆ ಹಂಚಿನ ಮಸಿ ಉಪ್ಪು ನೀರ್ನಾಗ ಕಲ್ಸ್ಕೊಂಡ್ ಕುಡಿದ್ಬಿಟ್ರೆ ಅದೇ ಮಾಡ್ತಾರೆ. ನೀರ್ನಾಗ ಹಂಚಿ ರೊಟ್ಟಿ ಹಂಚಿನ ಮಸಿ ಉದುರ್ಸೋದ್ರಿ, ಉಪ್ಪು ಹಾಕ್ಯಂಡು ಅದು ಕುಡಿದ್ಬಿಟ್ರೆ ಹೊಟ್ಟೆ ನೋವು ಕಡಿಮೆ ಆಗಿಬಿಡುತ್ತೆ ರೀ.
ಹ್ಮ್ ಅಯ್ಯೇ ಅಲ್ವೇ, ಮಸಿ ಅಂದ್ರೆ ಅದು ನಮ್ಮನೆ ಮಾಡ್ತಾರೆ ಕಣ್ಣಿಗೆ ಹೆಚ್ಚಿಗೆ ಅದು ಇಲ್ಲಾಂದ್ರೆ ಅದೇ ಅಂತ.
ಹ್ಞೂ ರೀ, ಆವಾಗಿನ ಕಾಲ ಹಂಗಿದ್ದು ರೀ. ಎಲ್ಲ ರೊಟ್ಟಿ ರೊಟ್ಟಿ ಮಾಡಿದ ಹಂಚಿಗೆ ಮಸಿ ಇರ್ತೈತಲ್ಲ,
ಆ ಹಂಚಿನ ಮಸಿ ನೀರಾಗ ಹಾಕ್ಯಂಡ್ ಕಲ್ಸ್ಕೊಂಡ್ ಕುಡ್ದು ಬಿಡೋದು.
ಹಾಂ ನೀರಾಗ ಕಲ್ಸ್ಕೊಂಡು ಉಪ್ಪು ಹಾಕ್ಯಂಡು ಕುಡ್ದು ಬಿಡ್ಬೇಕು ರೀ.
ಏನ್ ಆಕಿತ್ತ ಅದ್ರ ಕುಡಿದ್ರ?
ಆ ಹೊಟ್ಟೆ ಒಂದು ಕಡಿಮೆ ಆಗ್ಬಿಡ್ತೈತೆ ರೀ, ಹೊಟ್ಟೆ ಜಾಡಿಸ್ತೈತೆ, ಹೊಟ್ಟೆ ನೋಯ್ತೈತೆ ಅಂತ ಗುಳಿಗೆ ತಗೊಳಕ ದವಾಖಾನಿಗೆ ಹೋಗಿದ್ರು ನೋಡ್ರಿ.
ಹ್ಮ್
ಅವು ಇಲ್ರಿ, ಅವಾಗ ಹಂಚಿನ ಮಸಿ ಉಪ್ಪು ಕಲ್ಸ್ಕೊಂಡು ಕುಡಿದ್ಬಿಟ್ರೆ ಕಡಿಮೆ ಆಗಿಬಿಡೋದು.
ಆರಾಮ್.
ಆರಾಮ್ ರೀ. ಮತ್ತೆ ದವಾಖಾನಿಗೆ ಗುಳಿಗೆ ಅನ್ನೋದು ಗೊತ್ತಿದ್ದಿಲ್ಲ ದವಾಖಾನೆ.
ಎಂತ ಮಾತು ಹೇಳಿದ್ದೆ ಅಮ್ಮ.
ಇಲ್ರಿ, ಮಾಡ್ಯಾರದ ಹಂಗೆ ಮಾಡಿರ್ ನಾವು, ಹಂಗಿದ್ವು ನಾವು.
ಹ್ಮ್
ಹಾಂ, ಅದ ದೊಡ್ಡದು.
ಅಲ್ಲಲ್ಲ, ಹಂಚಿನ ಮಸಿ ಈಗಿನ ಕಾಲದಾಗ ಯಾರು ಕುಡಿಬೇಕು ಹೇಳ?
ಯಾರು ಕುಡಿತಾರೆ ಈಗ ಹೇಳಿದ್ರೆ ನಂಬುಗಿಲ್ರಿ ಸಕ್ಕರೆ, ಅದನ್ನ ನಂಬುಗಿಲ್ಲ, ಅಂದ್ ಕುಡ್ದಿದ್ದಾರ ಅಂತಾರೆ ಈಗ.
ಹಾ, ನಂಬಗಲ್ ಬೇವ. ಹ್ಮ್ ಅಲ್ಲ, ನಾನ ಅಂತನಲ್ಲ, ಹಂಚಿನ ಮಸಿ ಯಾರು ಕುಡಿತಾರ ಹೇಳು?
ಹಾಂ ಹಾಂ
ಇಲ್ಲೇ ನಿನ್ ಮಗಳ ಸೊಸಿ ಅದಾಳ, ಮಗಳ ಅದಾಳ, ಕುಡಿತಾಳ ಅಂತ ಕೇಳು.
ಹಾಂ ಮಗಳ ರೀ, ಅದನ್ನ ಹೇಳ್ ನಾವು ಕುಡಿಸೋರಿ ಮಕ್ಳಿಗೆ ಸಣ್ಣರಿದ್ದಾಗ ಕುಡಿ, ಸಣ್ಣರಿದ್ದಾಗ ಕುಡಿಸಿ.
ಇವ್ರಿಗೆ ಕುಡಿಸಿರಿ, ಬಟ್ ಈಗ ಅವ್ರು ಕುಡಿ, ಇವ್ರು ಧೈರ್ಯ ಮಾಡೋಣ.
ಈಗ ಕುಡಿಗಿಲ್ಲ ಅಂತ ಹೇಳತ್ವ. ಹೇಳಿದ್ರೆ ನಂಬಗಿಲ್ಲ, ಮತ್ತೆ ಕುಡಿಯೋದು ದೊಡ್ಡದಾತವ್ರು ಹೇಳಿದ್ರೆ ನಂಬಗಿಲ್ಲ ಅವ್ರು.
ಹ್ಮ್ ನಂಬಗಲ್ಲ.
ಹಾಂ, ಹ್ಞೂ. ಈಗ ವಾಂತಿ ಪಾಂತಿ ಮಾಡ್ಕೊಂತಿದ್ರು ನೋಡ್ರಿ, ನೀವು ಸುಳ್ಳರ್ತಿಕಾರೆ ಕರೆ ನಿಮ್ಮ ಮುತ್ತೈದರ ಮುಂದೆ ಹೇಳ್ತೀನಿ.
ಇರ್ಲಿವ.
ವಾಂತಿ ಪಾಂತಿ ಮಾಡ್ಕೊಂಡ್ರೆ ಆಳು ಮಣ್ಣು ಸಾರಿಸಿದ್ರು ನೋಡಿ ಗಾಡಿಗೆ, ಆಳು ಮಣ್ಣು ಬಾಯಾಗ ನೀರು ಹಾಕ್ಯಂಡು ಅವು ಆಳು ಮಣ್ಣು ಸಾರಿಸ್ತಿದ್ರಿ ಅವು ಗಾಡಿಗೆ.
ಹ್ಮ್ ಆಳ್ಮಂಡ. ಹ್ಮ್
ಸುಣ್ಣ ಈ ಸುಣ್ಣ ಬಣ್ಣ ಎಲ್ಲ ಆಗ್ಯಾವ್ರಿ, ಆಳು ಮಣ್ಣು ಸಾರಿಸ್ತಿದ್ರ.
ಹ್ಮ್
ಏ ಬಾಯಾಗ ನೀರು ಹಾಕ್ಯಂದ ಗಾಡಿಗೆ ಉಗುಳೆ ಅಂತಾರೆ, ಈಗ ಮೋಸಿ ನೋಡು ಕಡಿಮೆ ಆಗುತ್ತೆ ಅನ್ನೋರು. ಬಾಯಾಗ ನೀರು ಹಾಕ್ಯಂದ ಗಾಡಿಗೆ ಉಗುಳೆ ಮೋಸಿ ಹೊರ್ತದ್ರೆ ವಾಂತಿ ಕಡಿಮೆ ಆಗ್ಬಿಡೋದು. ಇಂತಿಂತ ಆಗ್ಯಾವ್ರಿ ಅವಾಗ.
ಅವ್ವ, ಎಂತ ಮಾತು ಹೇಳ್ತೀಯಪ್ಪ ಕರೆ.
ಇಲ್ರಿ, ಖರೆ ರೀ ಮಾಡಿದ್ನ ನಾನು ಹೇಳ್ತನಲ್ರಿ, ನಿಮ್ಮ ಮುತ್ತೈದರ ಮುಂದೆ ಹೇಳ್ತೇನೆ ರೀ, ಸುಳ್ಳು ಅರ್ಥ ಕರೆ ಕರೆ ಅರ್ಥ ಕರೆ.
ಅಲ್ಲ, ಇಂಥ ನಮಗೆಲ್ಲಿ ಗೊತ್ತು ಹೇಳಿ, ಇಂಥವು ನೀ ಹೇಳಿದ್ರೆ ಗೊತ್ತಾಗತ್ತಾ? ಸರಿ, ಇಲ್ಲ ಇಲ್ಲ, ಕರೆನೇ ಇರ್ತೈತಲ್ ಬೇ, ನೀ ಮಾಡಿದ್ಗ ಇನ್ನು ಸುಳ್ಳು ಇರ್ತಾನ ಅದು.
ಹ್ಞೂ ನಾ ಮಾಡಿದ್ದು ಹೇಳ್ತೇನೆ. ಹಾಂ, ಅಂತಿಂತಂದು ಹಂಗೆ ಮಾಡ್ತಿದ್ರು. ಈಗ ಅಲ್ರಿ ದವಾಖಾನಿಗೆ ಹೋಗ್ಬೇಕು, ಗುಳ್ಗೆ ತೊಗೊಬೇಕು, ಚೆಕ್ ಮಾಡಿಸ್ಬೇಕು.
ಈಗ ಒಂಚೂರು ಕಾಲು ಬ್ಯಾನೆ ಆಗೈತೆ, ಕೈ ಹೊಟ್ಟೆ ಬ್ಯಾನೆ ಆಗೈತೆ ಅಂದ್ರೆ ದವಾಖಾನೆ ಹೋಗ್ತಾರ ಬಿಡ.
ಹಾಂ, ಚೆಕ್ ಮಾಡಿಸ್ಬೇಕು, ಕ್ಯಾನಿಂಗ್ ಮಾಡಿಸ್ಬೇಕು, ಏನು ನಾನಾ ಥರ ರೀ ಈಗ. ಅವಾಗ ಎಲ್ಲಿ ತರ್ಬೇಕು ರೀ ಸಾವ್ಕಾರ? ಹಾಂ ಹಾಂ
ಈಗ ಮತ್ತೆ ಜ್ವರ ಬಂದ್ರೆ ಹೆಂಗ್ ಮಾಡ್ತಿದ್ರಿ?
ಜ್ವರ ಬಂದ್ರೆ ಏನಿಲ್ಲ ರೀ, ಜ್ವರ ಬಂದಂದ್ರೆ ಅದೇನು ಮಾಡುತ್ತೆ, ಇದನ್ನು ನಾಲ್ಕಣೆ ಕೊಟ್ರೆ ಗುಳಿಗೆ ಸಿಗ್ತಾ ಇಲ್ಲಿ ಅದು ಪದ್ದಮ್ಮನವ್ರ ಅಂಗಡ್ಯಾಗ, ಶೆಟ್ರ ಅಂಗಡಿ ರೀ, ನಾಲ್ಕಣೆ ಕೊಟ್ರೆ ಗುಳಿಗೆ ಸಿಗ್ತಾ ನೋಡಿ ತಗೊಂಬರ್ರಿ ನುಂಗ್ರಿ ಹಾಂ ಅನ್ನೋರು.
ಹ್ಮ್ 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 ಹ್ಮ್
ನಾಲ್ಕಣೆ ಕೊಟ್ಟು ಗುಳಿಗೆ ತಗೊಂಬಂದು ನುಂಗಿ ಬಿಡೋದು.
ನಾ ಕಡೆ
ಹ್ಞೂ ನಾಲ್ಕಣೆನ ಭಾಳ ರೀ ಅವಾಗ.
ಅವಾಗ ಗಿಡಮೂಲಿಕೆ ತಪ್ಲ ಅವು ಏನು ಬಳಸ್ತಿದ್ರ ನಾವುನ?
ಏ ಇಲ್ರಿ, ಅವು ಅಷ್ಟು ಹೆಚ್ಚು ತಲೆ ಪಲಿ ನೋಯ್ತೈತೆ ಅಂದ್ರೆ ಬೇನೆ ತಪ್ಪಲ್ಲ ರೀ ಅಂತ ತಗೊಳೋದು, ಹಂಚಿನಾಗ ಬೆಚ್ಚಗೆ ಮಾಡಿ ತಲೆಗೆ ಕಟ್ಟಿಬಿಡೋಕೆ.
ಹ್ಮ್ ಹ್ಮ್ ಆ ಬೆನ್ನಿ ತಪ್ಲಕ್ಕೆ ತೆಲಿಗೆ ಕಡಿಗೆ ಮಾಡೋದು.
ಹಾಂ, ಕಟ್ಟಿಗೆ ಬಿಡೋದು, ಬೋರ್ನ ಬೆವ್ತಾಗ ಕಡಿಮೆ ಆಗಿಬಿಡ್ತದೆ ರೀ. ಹ್ಞೂ ಹೆಚ್ಚು
ಅದು ಮತ್ತೆ ತಪ್ಲನ ಅಲ್ಲ, ಗಿಡಮೂಲಿಕೆ ಅಲ್ಲ ಅದು.
ಹ್ಞೂ ಅದ ತಪ್ಪಲಲ್ಲ ರೀ. ಹಾಂ, ಅದು ಹಂಚಿನಾಗ ಹಾಕಿ ಬೆಚ್ಚಗೆ ಮಾಡಿರಿ ತಲೆಗೆ ಕಟ್ಟಿಬಿಡೋದು.
ಹ್ಮ್ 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 ಈ ಒಟ್ಟು ಈ ಸೆರ್ಗಿಂದ ಏನಿವ ಇದು ಈಗ ಅಲ್ಲ, ಈಗಿನ ಕಾಲದಾಗ ನೋಡಿ ನೀನು ಹೆಂಗೆ ಅಡ್ಡಾಡ್ತಾರ, ನೀವು ಸೆರಗ್ ಬಿಟ್ಟು ಅಡ್ಡಾಡ್ತಿದ್ದಿಲ್ಲ ಅಂತ ಅದ್ರ ಬಗ್ಗೆ ನಂಗೆ ಒಂಚೂರು ಹೇಳ.
ಅದು ಆ ಬೋರ್ನ ಬೆವ್ತು ಬಿಡ್ಬೇಕು ರೀ. ಸರಿಗಿಂದ ಹಾಂ ಇಲ್ಲ ಹಾಂ ಸೆರಗ ಬಿಡಂತಾಗಿದ್ದಿಲ್ಲ ರೀ, ಈಗ ಆಗ್ಯಾವ ರೀ ಸೆರಗು. ಈಗ ಆರು ಮಾರ ಸೇ ಆರು ಮಾರ ಸೀರೆ, ಮೂರು ಮಾರ ಸೆರಗು, ತಲೆ ಸೆರಗು ಇಲ್ರಿ ಈಗ.
ಹಾಂ
ಆವಾಗ ನಮ್ಗೆ ಸೆರಗು ಬಿಟ್ರೆ ನಡೀತದೆ. ನಮ್ಮ ಮಾವಾರ ಸೆರಗು ಬಿಟ್ನ ತಲೆ ಮೇಲೆ ಮೂರು ಇಂಚಿನ ಮಳೆ ಬಡಿಬೇಕು ಅವ್ರಿಗೆ ಸೆರಗು ಬಿಟ್ಟಾರ ಅನ್ಬೇಕು, ಬರಗ್ ನೀ ಸೆರಗು ಹೊಚ್ಕೊಂತಿದ್ರು.
ಇವು ಸೆರಗ್ ಸೆರಗು ಸೆರಗಿಲ್ಲ ಅಂದ್ರೆ ಮೂರು ಇಂಚಿನ ಮಳೆ ಬಡಿತೀನಿ ಅನ್ನೋರು.
ಮಳೆ ಬಡಿಬೇಕಾದ್ರೆ ನಿಂದಿರ್ತೈತೆ ಅವ್ರ ತಲೆ ಮೇಲೆ ಸೆರಗು ಅನ್ನೋರು ನಮ್ಮ ಮಾವನವ್ರು. ಹಾಂ, ಆ ಸೆರಗು ಬಿಟ್ಟು ಯಾರು ಹೋದ್ರೆ ಸೆರಗು ಬಿಟ್ಟು ಇರ್ತಾಳೆ, ಮೂರು ಇಂಚಿನ ಮಳೆ ಬಡ್ದು ಬಿಡೋಕೆ ಸೆರಗು ನಿಂದಿರ್ತೈತೆ ಅವ್ರ ತಲೆ ಮೇಲೆ ಅನ್ಬೇಕು.
ತಾನ ಇರ್ತೈತಿ. ಅಷ್ಟು ಸೂಕ್ಷ್ಮವಾಗಿ ಬದುಕ್ಬೇಕು ಅವಾಗ.
ಹಾಂ, ಅದು ಸೂಕ್ಷ್ಮ ಬದುಕು ಖರೆ.
ಹ್ಮ್
ಅದೇನು ಹಂಗೆ ಇತ್ತು ರೀ ಹಿರಿಯರ್ದು ಹಂಚಿಕೆ, ಹಿರಿಯರ ಹಂಚಿಕೆ ಹಂಗಿದ್ದು.
ಹ್ಮ್
ಹಿರಿಯರು ಹೊರಗಿದ್ರೆ ಒಳಕ್ಕೆ.
ದುರ್ಗಮ್ಮ ಮಲ್ಲೆ ನಿನ್ನ ಹೆಸರು ಅಲ್ಬೇ ಅಮ್ಮ.
ಹೌದು ರೀ. ಹಾಂ,
ಈಗಿನ ಕಾಲದ ಮಂದಿ ನೋಡ್ತಿಯಲ್ಲ, ಈ ಡ್ರೆಸ್ ನೋಡ್ತಿಯಲ್ಲ, ಹೆಂಗದಾವು?
ಅದನ್ನ ಹೇಳ್ತೀನಿ ಹಾಂ, ಅದೇ ಹೇಳ್ತೀನಲ್ರಿ ಮತ್ತೆ.
ಹಾಂ
ಆರು ಮಾರು ಸೀರಿದ್ರೆ ಮೂರು ಮಾರು ಸೆರಗು ಇರ್ತೈತೆ ರೀ, ತಲೆ ಸೆರಗಿಲ್ಲ ಹೆಗಲ್ಗೆ ಅಂತ ಹಂಗೈತ್ರಿ. ಈಗಿಂದ ಈಗಿಂದ ಬ್ಯಾರೆ, ಅವಾಗಿಂದ ಬ್ಯಾರೆ.
ಹ್ಮ್ ಕಷ್ಟ ಕಷ್ಟ ಅಮ್ಮ ಆಗಿನ ಕಾಲದಾಗ ರೊ ಹ್ಮ್ ಆಗಿನ ಕಾಲದಾಗ ರೊಕ್ಕ.
ಯಾಕ್ರಿ? ಹ್ಞೂ ಅವಾಗ ನಾವು ಕಷ್ಟ ಬಂದವ್ರಿ. ರೊಕ್ಕ ಅನ್ನೋದು ಬಂಗಾರ ರೀ ಅವಾಗ. ಹ್ಞೂ ಸಸ್ತಾ ಜೋಳ ಅಂದ್ರೆ ರೊಕ್ಕ ಬಂಗಾರ.
ಹ್ಮ್
ಹತ್ತು ರೂಪಾಯಿ ಇದ್ದು ಬಿಡ್ರಿ ಬಾ, ಅಯ್ಯೋ ಹತ್ತು ರೂಪಾಯಿ ಇದ್ದು ಬಿಡ್ರಿ ಸಾಕು ಅಂತಿದ್ವಿ.
ಹ್ಮ್
ಹ್ಞೂ ನಾವು ಅಷ್ಟು ಹಳ್ಳಿಯಲ್ಲಿ ಮಾರಿದ್ರೆ ಬರೀ ನಾಲ್ಕು ಸೇರು ಐದು ಸೇರು ಜೋಳ ಉಳಿತಿದ್ವು ನಮಗೆ.
ಹ್ಮ್ ನೀವು ನಿಮ್ಮ ಕಾಲದಂತ ತಕ್ಕಂತೆ ಅನುಭವಿಸಿರ್ತೀರಿ, ಆದ್ರೆ ನನಗೆ ಆ ಹೊಸದಕ್ಕಿಂತ ಹಳೇದಕ್ಕೆ ವ್ಯಾಲ್ಯೂ ಜಾಸ್ತಿ ಇರುತ್ತೆ ಅನ್ನೋ ನಾನು.
ಹ್ಞೂ
ಯಾಕೆವಾ ಎದಲ್ಲಮ್ಮ
ಹೌದು ಹೌದು. ಈಗ ಯಾವ್ದು ರೀ ಈಗ ಹೇಳಿದ್ರೆ ನಂಬುದಿಲ್ಲ ಅಂತ ಹೇಳ್ತೀವಲ್ಲ ರೀ.
ನಾ ಏನು ನಂಬೋದು ಹೇಳಿ ನೀ?
ಆಗಿದ್ದು ಆಗಿದ್ದಂತ ಹೇಳ್ತೀವಿ ರೀ ನಾವು.
ಹಾಂ ಆಗಿದ್ದ ಹೇಳ್ಬೇಕಲ್ಲ, ರೊಕ್ಕದ್ದು ಏನೋ ಹೇಳಕತ್ತಿದ್ದಲ್ವೇ ಅವಾಗ?
ಹಾಂ ಹಾಂ ಹತ್ತು ರೂಪಾಯಿ ಇದ್ರೆ ಭಾಳ ದೊಡ್ಡ ಅಂದ್ರೆ ನೂರು ರೂಪಾಯಿ ಇದ್ರೆ ಯಾವ ಸಾವ್ಕಾರ ನೂರು ರೂಪಾಯಿ ಐತೆ ಅವ್ರ ತಲೆ ಅಂತಂದು.
ಹ್ಞೂ ಹ್ಞೂ
ಈಗ ಒಂದು ದಿನಕ್ಕೆ ಸಾವಿರ ರೂಪಾಯಿ ಬಳಸ್ಯಾರ, ಅಯ್ಯ ಭಯ ಬರೀ ಸಾವಿರ ರೂಪಾಯಿ ಬಳಸ್ಯಾರ ಅಂತ, ಹೌದಿಲ್ಲ ಸರ್?
ಹ್ಮ್ ಹ್ಮ್
ಹಾಂ, ಆವಾಗ ನೂರು ರೂಪಾಯಿ ಅನ್ನೋದು, ಏ ನೂರು ರೂಪಾಯಿ ಐತಿ ಬಿಡ. ನಮ್ಮ ಮಂದಿ ಬಾರ್ಸಕ್ಕೆ ಹೋಗಿದ್ರಿ, ಬೆಂಡ್ ಬಾಜ್ ಬಾರ್ಸಕ್ಕೆ ಹೋದ್ರೆ ಊರಲ್ಲಿ ಸಿನಿಮಾದ್ದು ಸುತ್ತಾರ್ದು ಬಾರ್ಸಿ ಬಂದ್ರೆ ಐದು ರೂಪಾಯಿ ಕೊಡೋರು ಅವ್ರಿಗೆ.
ಹ್ಮ್ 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 ಹ್ಮ್
ಏ ಐದು ರೂಪಾಯಿ ಕೊಡ್ರಪ್ಪ, ಮನುಷ್ಯ ಒಂದು ನಾಲ್ಕನೇ ಬಂತು, ನಾಲ್ಕು ಮಂದಿ ಹೋಗಿದ್ವಿ ಅಂತಿದ್ರು ಅವಾಗ.
ಹ್ಮ್
ಒಂದು ನಾಲ್ಕನೇ ದೊಡ್ಡದು, ನಾಲ್ಕನೇ ಒಂದು ಬಾಟ್ಲಿ ಹೆಂಡ, ಒಂದು ನಾಲ್ಕನೇ ಕೊಟ್ಟು ಒಂದು ಬಾಟ್ಲಿ ಹೆಂಡ ಬಂದು ಕುಡಿದು ಉಂಡು ಮಕ್ಕೊಂಬಿಡೋರು.
ಹ್ಮ್ ಹ್ಮ್ ಹ್ಮ್
ಹಾಂ, ಆವಾಗಿನ ಕಾಲ. ಈಗ ಎಲ್ಲೈತ್ರಿ?
ಹ್ಮ್
ಹಾಂ, ನಾಲ್ಕನೇಗೆ ಒಂದು ಬಾಟ್ಲಿ ಅವಾಗ.
ಹ್ಮ್
ಹಾಂ, ಏ ಒಂದು ನಾಲ್ಕನೇ ಬಂದಿತ್ತಪ್ಪ ಬಾರ್ಸಕ್ಕೆ ಹೋಗಿ ಸಿನಿಮಾದ್ದು,
ಹ್ಮ್
ನೂರು ರೂಪಾಯಿ ನಮ್ಗೆ ಹತ್ತು ರೂಪಾಯಿ ಉಳೀತು, ನಾಲ್ಕನೇ ಕೊಟ್ಟು ಒಂದು ಬಾಟ್ಲಿ ಹೆಂಡ ಕುಡಿದ್ಬಿಟ್ವಿ ಅನ್ಬೇಕು.
ಹಾಂ
ಹಾಂ, ಅನ್ಬೇಕು ರೀ. ಮನ್ಯಾಗ ತಿಪ್ಲು ಏನೂ ಇರಲ್ದಕ್ಕ ಅದು, ಅವ್ರ ತಿಪ್ಲು ಹೆಣ್ಮಕ್ಳದ್ದು.
ಹ್ಮ್ ಬಟ್ ಒಂದು ಬಾಟ್ಲಿ ಸರ ಇತ್ತನೇ ಅವಾಗನು ಸರ ಇತ್ತು.
ಎಂಡ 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 ರೀ.
ಎಂಡ ಹಿಚ್ಚಲ್ ಗಿಡದನ ಹಿಚ್ಚಲ್ ಗಿಡದ ಎಂಡ.
ಹ್ಞೂ, ಹಿಚ್ಚಲು ಗಿಡದ ರೀ ಎಂಡ. ಅವಾಗ ಇಟ್ಟಿದ್ದಕ್ಕೆ ಗಾಜಿನ ಬಾಟ್ಲಿ ರೀ.
ಹ್ಮ್ ಹ್ಮ್
ಆ ಎಂಡ ತುಂಬ್ಸ್ಕೊಂಬಂದು ಇಡೋರು ಆ ಕ್ಯಾನ್ಯಾಗ. ಇವ್ರು ನಾಲ್ಕನೇಗೆ ಒಂದು ಬಾಟ್ಲಿ ತಗೊಂಡು ಕುಡಿಬೇಕು.
ಹ್ಮ್ ಹ್ಮ್ ಹ್ಮ್
ಅದ ದೊಡ್ಡದಾಗಿರಿ ನಾಲ್ಕನೇ ಅನ್ನೋದು ಅವ್ರಿಗೆ. ಹಾಂ, ಅದ ದೊಡ್ಡದು.
ಈಗಿನ ಕಾಲನ ಬೇಷ್ ಅಂತೀರನ ಆಗಿನ ಕಾಲನ ಬೇಷ್ ಅಂತೇವ?
ಆವಾಗಿನ ಕಾಲನೇ ಚಲೋ ರೀ.
ಆಗಿನ ಕಾಲನ ಬೇಷ್ ಯಾಕಮ್ಮ?
ಹ್ಞೂ, ಹೌದು ರೀ. ಈಗ ಆವಾಗಿನ ಕಾಲದ ಮಂದಿ ಯಾವುದು ಎಂಥ ಇಂಥ ಉಂಡಿಲ್ಲಲ್ರಿ, ಅದು ಗಟ್ಟಿ ಮುಟ್ಟಿ ಮಂದಿ.
ಹ್ಮ್
ಈಗ ಸುಡ್ಗಾಡು ಗೊಬ್ಬರ ಎಣ್ಣೆ ಪುಡಿ ಹೊಡ್ದದ್ ಮಾಲು ಉಣ್ತಾರಲ್ರಿ.
ಹ್ಮ್ ಹ್ಮ್
ಈಗ ಯಾವ್ದು ಎಣ್ಣೆ ಗೊಬ್ಬರ ಹೊಡ್ಲಾರ್ದ ಯಾವ ಮಾಲು ಬರಗಲ್ರಿ.
ಇಲ್ಲ. ಹ್ಮ್
ಹಾಂ, ಏ ಎಣ್ಣೆ ಹಾಕಿಲ್ಲ ಅವ್ರು, ಗೊಬ್ಬರ ಹಾಕಿಲ್ಲ ಹೊಲಕ್ಕೆ ಅಂತಾರೆ, ಹೌದಿಲ್ಲ ರೀ ಸರ್?
ಹ್ಮ್ ಹ್ಮ್
ಹಾಂ, ಅದನ್ನ ಉಂಡಾರ ಹೈಬ್ರಿಡ್ ರೀ. ಅವಾಗ ಹೈಬ್ರಿಡ್ ಇದ್ದಿಲ್ಲ, ಬರೀ ಸರ್ಕಾರಿ ಬೀಜ. ಹ್ಞೂ, ಜವಾರಿ ಬೀಜ ರೀ, ಸರ್ಕಾರಿ ಬೀಜ ಅಂತಿದ್ರು ಜವಾರಿ.
ಜವಾರಿ ಬೀಜ. ಹ್ಮ್ ಸರ್ಕಾರಿ ಬೀಜ ಅಂತಿದ್ರೆ ನೀವು?
ಹ್ಞೂ, ಅವಾಗ ಬರೀ ಜೋಳ ರೀ, ಸಜ್ಜಿ, ನವಣೆ, ಶ್ಯಾವಿ ಇಂಥವು ಬೆಳಿಬೇಕು.
ಹ್ಮ್ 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 ಹ್ಮ್
ಸಜ್ಜಿ ಸಂಗಟಿ ಜೋಳದ ಸಂಗಟಿಗೆ ಎಷ್ಟು ರುಚಿ ರೀ ಅದು ಮಾಡಿದ್ರೆ.
ಹ್ಮ್
ಈಗ ಎಲ್ಲೈತ್ರಿ ಸೌಕರ್ಯ ಅದು? ಸಜ್ಜಿ ಸಜ್ಜಿ ರೊಟ್ಟಿ ಉಣ್ತಾರನ್ರಿ ಈಗ?
ಎಲ್ಲ ನಮ್ಗೆ ನೋಡಕ್ ಸಿಗೋಲ್ದಲ್ ಬೇ ಈಗ. ಎಲ್ಲಿ ಸಿಗ್ತಾರ ಈಗ?
ಹಾಂ, ಉಣ್ಣಂಗಿಲ್ಲ.
ಈಟ್ ಹಾಕತ್ತಂತಾರ.
ಹಾಂ, ಈಟ ಇಷ್ಟಿಟ್ಟುದ್ದ ರೀ ಸಜ್ಜಿ ತೆನಿ, ಇಷ್ಟಿಟ್ಟುದ್ದ ಹೊಲಕ್ಕೆ ಬಿತ್ತಿರಿ, ಇಷ್ಟಿಟ್ಟುದ್ದ ತೆನಿ.
ಹ್ಮ್ ಹ್ಮ್
ನಾಲ್ಕು ದಂಡಕ್ಕೆ ಹೋದ್ಬಿಟ್ರೆ ಒಂದು ಸೂಡವು. ಹಾಂ, ಅಂತಿಂತಾವ ಅವಾಗ. ಈಗ ಎಲ್ಲೈತ್ರಿ ಸರ್?
ಈಗ ನವಣಿ ಇಲ್ಲ, ಎಲ್ಲಿ ಅದು ನವಣಿ?
ನವಣಿ ಇಲ್ಲ, ನವಣಿ ಅನ್ನ ಉಣ್ಣಲ್ಲ, ಸಜ್ಜಿ ರೊಟ್ಟಿ ಉಣ್ಣಂಗಿಲ್ಲ ಈಗ.
ಹ್ಮ್
ಸಂಗಟಿ ಅಂದ್ರೆ ಎದಕ್ಕೆ ಅದು ಸಂಗ್ ನಾಯಿಗೆ ಮಾಡ್ರಿ ಏನಂತಾರೆ.
ಹ್ಮ್ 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 ಹ್ಮ್
ಹಾಂ, ಹಂಗದ ರೀ. ಹಾಂ, ಅವಾಗ ಸಜ್ಜಿ ಸಂಗಟಿ ಜೋಳದ ಸಂಗಟಿ ಎಲ್ಲ ಉಂಡೀವಿ ರೀ ಅಪ್ಪನಾರ.
ಹ್ಮ್ ಹ್ಮ್
ಈಗ ಉಣ್ಣೋರು ಇಲ್ಲ, ಬೆಳೆಯೋದು ಇಲ್ಲ.
ಹೇಳ್ಯಾರಿಲ್ಲ
ಹಾಂ, ಬೆಳೆದ ಸಮಯ ಅವ್ನು ಉಟ್ಕಂದ್ರೆ ಆಗಿಂದ ಅಲ್ಲೇ ದಲಾಲ ದಲಾಲ್ ಅಂಗಡಿ ಮತ್ತೆ ಮನೆ ಕಾಣಿಸಂಗಿಲ್ಲ ಅವನು.
ಅಲ್ಲೇ ಹೋಗ್ಬಿಡುತ್ತದು.
ಅಲ್ಲದಲ್ಲೇ ಮನೆ ಮನೆ ಕಾಣಿಸಂಗಿಲ್ಲ ಅವನು.
ಹ್ಮ್ ಹ್ಮ್ ನಿಮ್ ನೀವು ಉಂಡದ್ ಗಟ್ಟಿ ಆರಾಮ ಯಾಕಮ್ಮ?
ಆವಾಗ ಅದ ಗಟ್ಟಿ ರೀ.
ಅದ ತಾಕತ್ತ ನಿಮ್ಗೆ ಇರೋದೀಗ ಯಾಕವ?
ಹ್ಞೂ, ಅದ ತಾಕತ್ತು, ಅದ ತಾಕತ್ತು.
ಈಗಿನ ಅನ್ನ ನೋಡ್ತಿರಲ್ಲ ಹೆಂಗೈತಿ ಇದು?
ನೋಡ್ತೀರಿಲ್ಲ ಅಂತ ಅನ್ನ ಹೋದ್ರೆ ಹೋಗುತ್ತೆ ರೀ ಅದು.
ಹಾಂ ಹ್ಮ್ ಬಿಳಿ ಅನ್ನ
ಹಾಂ, ಹೋಗುತ್ತೆ ಅದು ಊಟ ನಿಮ್ಗೆ. ಅದು ಏನೋ ಬಿಳೆ ಅನ್ನ, ಅನ್ನದ ಆಟ ಅದು ಒಂದು ತಟಕ ರುಚಿಯಾರ ರುಚಿ ರೀ ಉಣ್ಣಕರ ಇದು ಸುಮ್ಮನೆ ಬಿಡುಗಡೆ ಅದು.
ಫ್ರೀ ಕೊಡ್ತಾರಲ್ ಬೇ ಅಕ್ಕಿನ,
ಫ್ರೀ ಕೊಟ್ರೆ ಅದು ಉಣ್ಣಕ್ಕೆ ಆಗಲ್ಲ ರೀ, ಉಣ್ಣಕ್ಕೆ ಆಗಲ್ಲ ರೀ.
ಉಣ್ಣಂಗಾಗಲ್ದು.
ನಾಯಿಗೆ ಹಾಕಿದ್ರೆ ನಾಯಿ ತಿನ್ನೋಲ್ಲ ರೀ ಅವ್ನ ಅನ್ನನ.
ಮತ್ ನಿಮ್ಮ ಕಾಲ್ದಾಗ ಬಿಳಿ ಅನ್ನ ಇತ್ತನ?
ಇಲ್ಲ ರೀ, ರೂಪಾಯಿಗೆ ಸೇರು, ರೂಪಾಯಿಗೆ ಸೇರು ಅಂದ್ರೆ ಇದ್ದಿಲ್ಲ ಅವು.
ಹ್ಮ್ ಹ್ಮ್
ಅವು ಏ ಒಂದು ರೂಪಾಯಿ ಕೊಟ್ಟು ಎಲ್ಲಿ ತರ್ಬೇಕು ಅನ್ನ ಅಂತಿದ್ವಿ ನಾವು.
ಹ್ಮ್
ಏ ನಾ ಎಂಟಣೆ ಕೊಟ್ರೆ ಹತ್ತು ಸೇರು ಅಕ್ಕಿ ಬರ್ತಾವ. ಏ ಅವು ಎಲ್ಲಿ ತರ್ಬೇಕು ಬಿಡು, ಯಾಕಿರ್ಲಕ್ಕ ಜೋಳ ಹೊಡ್ದು ಬಿಡು ಜೋಳದ ಅನ್ನ ಮಾಡ.
ಮತ್ ಭಾಗ್ಯವಂತಿದ್ರಲ್ಲ ಬೇ ಹಿಂದಕ್ಕ ಅನ್ನ ಮಾಡಿದ್ರ ಅಮಾಸಿ ಉಣಿವಿಗೆ ನಿಮಗ
ಅದ ಭಾಗ್ಯವ್ರಿ. ಮತ್ತೆ ಅಮಾಸಿ ಉಣಿಗೆ ಎಂಟಣೆ ಕೊಟ್ರೆ ಹಚ್ಚರ್ ಬರೋ ಎರಡು ಪಾವು ಅದನ್ನ ತಂದು ಮಾಡಿದ್ರೆ ಬಂಗಾರ ಅದು.
ಹ್ಮ್
ಸಾರಣಿಗಿಟ್ಟು ಮತ್ತೆ ಹೆಚ್ಚಿಗಿಲ್ಲ, ಮನುಷ್ಯಾಗಿಟ್ಟು ಸಾವು ಮಾಡ್ಬೇಕು ಅದನ್ನು ಇಟ್ಟಿಟ್ಟಾರೆ.
ಒಂದ್ ಇಟ್ಟಿಟ ಒಂಥರ ಪ್ರಸಾದ್ ತರ ಆಗದ ಅದ.
ಹಾಗಾದ್ರೆ ಹಂಗೆ ಮಾಡೇ ಬಿಟ್ರು ಮತ್ತೆ ಅದು.
ಈಗ ಬೇಕಾದಂಗ ಐತಲ್ವ?
ಈಗ ಬೇಕಾದಾಗ ಐತಿ, ಬೇಸಾಗಲ್ಲ ಅಂತ ಹೇಳ್ತೀನಲ್ರಿ.
ಬೇಸಾಗಲ್ಲ ಅದು, ತಿನ್ನಾಕ ಯೋಗ್ಯ ಇಲ್ಲ.
ಹಾಂ, ಬೇಸಾಗಲ್ಲ. ನಾಯಿ ಸಮ್ಗೆ ತಿನ್ನಗಲ್ಲ ಹಾಕಿತ್ತು. ಅವು ಅನ್ನ ಎಲ್ಲ ಪುಕ್ಸಟ್ಟೆ ಕೊಟ್ಟಾರ್ರಿ, ಯಾವುದು ರುಚಿ ಇಲ್ಲ.
ಹ್ಮ್ ಹ್ಮ್ ರುಚಿ ಇಲ್ಲ.
ಸುಮ್ಮನೆ ಹೈಬ್ರಿಡ್ ನೋಡ್ರಿ ಎಲ್ಲ, ಅದನ್ನ ಹೈಬ್ರಿಡ್ ನೋಡಿ ಹೈಬ್ರಿಡ್ ಮನುಷ್ಯರಿ ಈಗ.
ಹೈಬ್ರಿಡ್ ಮಾಡಿ ಟೊಳ್ಳು ಏನೇನಿಲ್ಲ.
ಹಾಂ ಹಾಂ ಟೊಳ್ಳು ಹಾಂ ಟೊಳ್ಳು ಅವನಂತ ಕೆಲಸ ಮಾಡಾರಿಲ್ರಿ, ಅವನಂತ ಓರಾರಿಲ್ರಿ.
ಹ್ಮ್ ಹ್ಮ್ ನಿಮ್ಮಟ್ರ ನಾವು ಬದುಕ್ತಿವೆ ಇಲ್ಲ ಅಂತೀನಿ ನಾನು.
ಹ್ಞೂ ಅದನ್ನ ಹೇಳ್ತೀನಲ್ರಿ ಅಪ್ಪನಾರ. ಈಗ ಅಂಥದ್ದು ಉಂಡು ಮೂವತ್ತು ವರ್ಷ ಅನ್ನತ್ಲೆ ಮನುಷ್ಯರು ಮುದ್ಯಾರ. ಹಾಂ, ಮುದ್ಯಾರ.
ಮೂವತ್ತು ವರ್ಷ ಅನ್ನೋದಿಲ್ಲ ಮುದಿಯರು.
ಹ್ಞೂ, ಹಂಗೈತ್ರಿ ಈಗ.
ಓಕೆ, ಹ್ಮ್ ಭಾರಿ ಹೇಳಿದವ ನೀನು.
ಹಂಗೈತ್ರಿ ಅಪ್ಪ.
ಹಾಂ, ನಿಮ್ಮ ಜೊತೆಗೆ ಮಾತಾಡ್ಬೇಕಂತನ ಇ- ಇಲ್ಲೇ ಅಡ್ಡಾಡಿ ನಾನು.
ಇಲ್ಲ ಇಲ್ರಿ, ಆಗಿದ್ದು ಹೇಳಿದ್ ನಾನು. ಏನು ನಕಲಿ ಮಾಡ್ತಾರೇನ್ರಿ ಹಾಗಾರ?
ನಕಲಿ ಇಲ್ಲಮ್ಮ, ನಿನ್ನ ಜೊತೆಗೆ ನಕಲಿ ಮಾಡಕ ನಮ್ಗ ಆಗಲ್ಲಮ್ಮ.
ಹಾಂ, ಇಲ್ರಿ, ಆಗಿದ್ದು ಹೇಳಿದ್ ನಾನು.
ನಿನ್ನ ಬದುಕಿಂದ ನೀವು ನಡೆದ ದಾರಿ ನಾನು ತಿಳ್ಕೊಬೇಕಂತನ ನಿನ್ನ ಮಾತಾಡ್ಸಕ್ ಬಂದೆ ಅಷ್ಟೇ.
ಹೌದು ಹೌದು, ನಾವು ಒತ್ತಿದ್ದು ನಾವು ಮಾಡಿದ್ದು ದೇವ್ರಿಗೆ ಗೊತ್ತು ರೀ ಅದು.
ನಿಜ ನಿಜ.
ಹಾಂ, ಹಂಗೆ ಒತ್ತೀವಿ ನೋಡಿರಿ.
ಅಜ್ಜನ ಕಳ್ಕೊಂಡು ನೀನು ಪ ಪಶ್ಚಾತ್ತಾಪ ಪಟ್ಟಿಯಲ್ಲ, ಅದ ದೊಡ್ಡ ಇದಾಯ್ತು ಬಿಡವ್ವ.
ಅಯ್ಯೋ ಯಪ್ಪ, ಅದು ಆರು ಅವ್ರು ಇದ್ರ ಸಮಿಗೆ ಮಕ್ಕಳು ಮ ಕರ್ಕೊಂಡು ಆತನ ಮನೆ ಮುಂದೆ ಬಿಟ್ರೆ ನಾನು ಹಳ್ಳಿಯಾಗ ಅಡ್ಡಾಡಿ ಮಾರೀನಿ.
ಅದು ನೆನ್ಸೇ ಬಾರದು ನಮಗೆ. ಹ್ಮ್ ಹ್ಮ್
ನಿನ್ನ ಮಕ್ಕಳ ಮುಂದೆ ನೀವು ನಾವು ಹೋಗ್ತೀವಿ ಅಂತ ಅವು ನಾವು ಜೊತೆಯಾಗಿ ಹೆಣ್ಣು ಹೆಣ್ಮಕ್ಳ ಜೊತೆಗೂ ಮಾರ್ಕೊಂಬರ್ತಿದ್ವಿ.
ಹ್ಮ್ ಹ್ಮ್ ಗಂಡ ಹೆಂಡತಿ ಅಂದ್ರೆ ಏನವ ನಿನ್ನ ಪ್ರಕಾರ?
ಹಾಂ, ಗಂಡ ಹೆಂಡ್ತಿ ಅನ್ನೋದೇನು, ಅವ್ರ ಮನ್ಯಾಗ ನಾವು ಹಿಂಗೆ ದುಡಿಲಿ, ನಾವು ಉಣ್ತೀವಿ, ನಿಮ್ಮ ಮನ್ಯಾಗ ಇರ್ರಿಯಪ್ಪ, ಆರಾಮ್ ಮಕ್ಳ ಜೊತೆಗೆ ಇರ್ರಿ.
ಇರ್ರಿ ಅಂತ.
ಹಾಂ, ಮಕ್ಳ ಜೊತೆಗೆ ಮಕ್ಳು ಆರೈಕೆ ಮಾಡ್ಕೊಂಡಿರ್ರಿ, ನಾವು ಹೋಗ್ತೀವಿ.
ಹ್ಮ್ ಅಜ್ಜ ಭಾಳ ಜೀವ ಮಾಡ್ತಿದ್ದ ನಿನ್ನ.
ಇದ್ದೀವಿ ಬಿಡ್ರಿ, ಬೇಸಿದ್ದೀವಿ ನಾವೇನು ಜಗಳ ಎಲ್ಲ ಜೋಟಿಲ್ಲ, ಚಲೋ ಇದ್ದೀವಿ ನಾವು.
ಹ್ಮ್ ಅಲ್ಲ, ಮುದ್ದು ಮ- ಚಲೋ ನೋಡ್ಕಂತಿದ್ದ.
ಬಾಯಿ ಸತ್ತ ಬಾಯಿ ಸತ್ತಾತ.
ಹ್ಮ್ ಹ್ಮ್ ಬಾಯ್ ಸತ್ತ ಅಜ್ಜ ಚಲೋ ನೋಡ್ಕೊಂಡಾರ ಅಜ್ಜ ನಿನ್ನ.
ಹಾಂ, ಬಾಯಿ ಸತ್ತಾರ. ಹ್ಞೂ, ಜಗಳ ಗಂಟ್ರ. ಹಾಂ, ಚಲೋ ನೋಡ್ಕೊಂಡು ಜಗಳ ಗಂಟ್ರಲ್ಲ, ನ್ಯಾಯ ಗಂಟ್ರಲ್ಲ.
ಈಗಿನ ಕಾಲದಾರ ನೋಡ್ತಿರಲ್ಲ ಹೆಂಗ ಮಾಡ್ತಾವ ಬಳೆವು.
ಈಗಿನ ಈಗಿನ ದುನಿಯಾನೇ ಬ್ಯಾರೆ ರೀ, ಅವ್ರದ್ದು ಅವ್ರಿಗೆ.
ಹ್ಮ್
ಹಾಂ, ಅಂದ ಕಾಲದ ಮಂದಿದೇ ಬೇರೆ, ಈಗಿನ ಮಂದಿದೇ ಬೇರೆ.
ಹ್ಮ್ ಹೆಂಗ್ ನೋಡ್ಕೋಬೇಕು ಗಂಡನ್ನ?
ಹೆಂಗೆ ನೋಡ್ಕೊಂಬಕ್ ಚಲೋ ಈಗ ಹೆಂಗೆ ನಡ್ದೋ ಅದ ದೊಡ್ಡ ನಡ್ಕೊಂಡು.
ಚಲೋ ನೋಡ್ಕೋಬೇಕು. ಒಟ್ಟು ಗಂಡ ಅಂದ್ರ ಇದು ದೇವ್ರಿದ್ದಂಗ.
ಹಾಂ, ನೋಡ್ಕೆ ದೇವ್ರು ಅದು. ಹಾಂ, ಗಂಡ ಅನ್ನೋದು ಒಂದು ದೇವ್ರು ರೀ.
ಹ್ಮ್ ಈಗಿನ ಕಾಲದಾರ ಮತ್ತೆ ಗಂಡ ಅಂದ್ರೆ ದೇವ್ ಅಂತಾರಲ್ ಬೇ,
ಎಲ್ಲರೂ ಹೆಂಗೆ ಅಂತಾರೆ, ಎಲ್ಲರೂ ಹೆಂಗೆ ಅಂತಾರೆ.
ಎಲ್ಲಾರು ಹೆಂಗಂತಾರ?
ಏನೋ ಯಾವ್ದೊಂದು ಕುಡ್ಕ ಕುಡಿದು ಬಂದು ಹೆಂಡ್ರ ಮಕ್ಳು ನೋಡ್ಲಾರ್ದು ಇರ್ತೈತಲ್ಲ ಅಂಥದ್ಗೆ ಅಂತಾರೆ.
ಹ್ಮ್ ಹ್ಮ್
ಎಲ್ಲರಿಗೆ ಯಾಕೆ ಅನ್ನಕ್ಕೆ ಹೋಗ್ತಾರೆ ಬಾಯಿಟ್ರಿಗೆ? ಹಾಂ, ಬಾಯ್ಟ್ರಿಗೆ ಯಾಕೆ ಅಂತಾರೆ?
ಹ್ಮ್ ಹ್ಮ್ ಓಕೆ ಅಮ್ಮ, ಓಕೆ.
ಅವು ಮನ್ಯಾಗ ಹೆಂಡ್ರು ಮಕ್ಳು ನೋಡ್ಲಾರ್ದ ಮಧ್ಯಾಹ್ನ ಬಾಳೆ ಗೊತ್ತಿಲ್ದಾರ ಇರ್ತಾವ್ರಿ, ಅಂಥವ್ರಿಗೆ ಅಂತಾರೆ.
ಹ್ಮ್ ಹ್ಮ್
ಹಾಂ, ಎಲ್ಲರಿಗೆ ಯಾಕೆ ಅಂತಾರೆ?
ಎಲ್ಲರೂ ಅನ್ನಕ್ಕೆ ಬರಲ್ಲವ.
ಹಾಂ ಹಾಂ, ಕೆಟ್ಟವರು ಅದಾರೆ, ನೋಡ್ಕೊಂತಾರೆ.
ಕೆಲವ್ರು ಜನ ಒಳ್ಳೆಯವ್ರನ್ನ ಅದಾರ, ಚಲೋ ನೋಡ್ಕೊಂತಾರ. ಅದ್ರ ಆದ್ರೆ ಈಗಿನ ಕಾಲದಾಗ ಕೆಟ್ಟರ ಹೆಚ್ಚು.
ಏನು ಅವ್ರ ಪುಣ್ಯ ಅವ್ರ ಪಾಪ.
ಹ್ಮ್ ಹ್ಮ್ ಈಗ ನಿನ್ ಗಂಡ ತನಕ್ ಬರ್ತಾರಲ್ಲ, ಮೋಸ ಮಾಡಲ್ಲನ ಯಾರು?
ಏ ಮೋಸ ಮಾಡಿದ್ರೆ ನಾವು ಏನು ವಾ ಮೋಸ ಮಾಡಿದಾರೆ ಅಲ್ರಿ, ಮೋಸ ಮಾಡಿದಾರ ಬೇಕು, ಮಾಡ್ಲಾರ್ದಾರ ಬೇಕು.
ಮಾಡ್ತಾರನ?
ನಮ್ಗೆ ಯಪ್ಪ ವೈರಿ ಚಲೋ ಅದಾವ,
ಹ್ಮ್.
ಕೊಟ್ಟು ಚಲೋ ಅದ ವೈರ್ ಅಂತೀರಿ.
ಹಾಂ ಅಂತೀವಿ ಹಾಂ ಅಂತೀವಿ.
ಹ್ಮ್
ನಾಳೆ ಕೊಡ್ತ ನಾಳೆ ಅಂತ, ನಾಳೆ ಅಂದ್ರೆ ಉದ್ರಿ ನಡಿಗಿಲ್ಲ ರೀ ಸಾಕಾರ ಅಂತೀವಿ. ಪರಿಚಯ ಇದ್ದವ್ರಿಗೆ ಏನೈತೆ, ನಾಳೆ ನಾವು ಕೊಡಗಿಲ್ಲ ಅಂತ ನೀವು ಇವತ್ತು ಒಯ್ರಿ ಕೊಡಂತ ಒಯ್ರಿ ಅಂತೀವಿ.
ಹಾಂ ಹಾಂ ಕೊಡಂತೇಳಿ ಶಿವ ಎಲ್ಲರೂ ಬೇಕ.
ಮತ್ತು ಎಲ್ಲರೂ ಬೇಕಲ್ರಿ ನಮ್ಗೆ. ಹಾಂ ಎಲ್ಲರೂ ಕೊಡಲಿಲ್ಲ ನಮ್ಮ ಮಾಲು ಖರ್ಚಾಗಿಲ್ಲ ರೀ.
ಕೊಳ್ಳಿಲ್ಲ ಅಂದ್ರ ಕೊಡ ನಾಳೆ ಕೊಡ್ತಾರನ ಉದ್ರಿ ಕೊಟ್ಟಿರ್ತಾರ ಕೊಡ್ತಾರ.
ಕೊಡಕ್ಕೆ ಬೇಕು ಉದ್ರಿ ಸದ್ರಿ ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ, ನಡಿತೈತೆ ರೀ.
ನಡಿತೈತಿ ಬಳೆವು.
ಆ ಸಾವ್ಕಾರ ಗಂಟೆ ಆಗಿ ಹೇಳುದು ನಿಮ್ಮ ಹತ್ರ ಮೇಲೆ ಕೊಟ್ಟಿದ್ರೆ ನಮ್ಮ ಲಾಭ ಬಿಡಾಯ್ತು ಊಟ.
ಓಕೆ ಓಕೆ. ಹ್ಞೂ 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 ನಿನ್ನ ಜೊತೆ ಮಾತಾಡಿ ಭಾಳ ಖುಷಿ ಆತವ ನಂಗೆ ಯಮ್ಮ.
ಹಾಂ ಏನಾರು ತಿಳ್ಕರಿ ಏನಾರು ತಿಳ್ಕರಿ.
ಇಲ್ಲ, ನನಗೆ ಏನಂದ್ರ ನಿಮ್ಮಂಥವ್ರ ಜೊತೆ ಮಾತಾಡೋದಂದ್ರೆ ಭಾಳ ಖುಷಿ ನನಗೆ.
ಹಾಂ
ಎದಕ್ಕಂದ್ರೆ ನಿಮ್ಮಲ್ಲಿರೋ ಜೀವನ ಪದ್ಧತಿ ಮೌಲ್ಯ ಇವೆಲ್ಲ ತಿಳ್ಕೊಳಕ ನಾವು ನಾನು ವಿಡಿಯೋ ಮಾಡ್ತೀನಿ.
ಹಾಂ ಹೌದು ರೀ, ಹೌದು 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 ಹೌದು.
ನಾಲ್ಕು ಜನ ನೋಡ್ತಾರೆ ಇದನ್ನ ಮುಂದೆ.
ಹಾಂ ಇಲ್ಲ ರೀ, ನೀವು ಈಗಿಂದ ಬೇರೆ ಅವಾಗಿಂದ ಬೇರೆ.
ಹಾಂ ಹ್ಞೂ ಹ್ಞೂನಮ್ಮ.
ಅವಾಗ ಉಂಡಾರ ಗಟ್ಟಿ ಮುಟ್ಟಿ, ಈಗಿನಾರು ಗಟ್ಟಿ ಮುಟ್ಟಿಲ್ಲ ಅಂತ ಹೇಳೋದು.
ಹ್ಞೂ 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 ಓಕೆ ಅಮ್ಮ, ಓಕೆ, thank you ಅಮ್ಮ, ನಮಸ್ಕಾರ.
ಹಾಂ ನಮಸ್ಕಾರ ರೀ ಅಪ್ಪ, ನಮಸ್ಕಾರ.
ಮತ್ತೆ ಸಿಗೋಣಮ್ಮ.
ಆಗ ಮಾಡಿ ಸಿಗ್ರಿ.
ಓಕೆ ಅಮ್ಮ, ಓಕೆ, thank you.
ಏನಾರು ತಿಳ್ ಸತ್ಯಕ್ಕೆ ತಿಳ್ಕೊಂಬರ್ರಿ ನಾ ಮಾತಾಡಿದ ಮಾತು.
ಏ ಇಲ್ಲ, ಒಳ್ಳೇದ ಆಶೀರ್ವಾದ ಮಾಡಿಬಿಡು, ನೀನು ನಿನ್ನ ಆಶೀರ್ವಾದ ಇರಲಿ ಅಮ್ಮ.
ಆಗಲಿ ರೂಪಾಯಿ ಎಪ್ಪತ್ತೈದು ಒಳ್ಳೆಯದು.
Thank you ಅಮ್ಮ. ಹಾಂ ಹಾಂ ಓಕೆ ಅಮ್ಮ, ಓಕೆ.
ಹಾಂ.